ನೀವೇನಾದ್ರೂ ಫಾರಿನ್ ಟ್ರಿಪ್ ಹೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರ, ಆದ್ರೆ ನಿಮ್ಮ ಹತ್ರ ದುಡ್ಡು ಕಡಿಮೆ ಇದೆಯಾ, ಬಜೆಟ್ ಕಡಿಮೆ ಇದೆಯಾ, ಫ್ಲೈಟ್ ಟಿಕೆಟ್ಗೆ ನಿಮ್ಮ ಹತ್ರ ದುಡ್ಡಿಲ್ವಾ? ಹಾಗಾದ್ರೆ ಯೋಚನೆ ಮಾಡಬೇಡಿ, ನೀವು Thailand ಹೋಗ್ಬೋದು, ಅದು ಕೂಡ ಫ್ರೀ ಫ್ಲೈಟ್ ಟಿಕೆಟ್ ಅಲ್ಲಿ. ಎಸ್, ಎಕ್ಸಾಕ್ಟ್ಲಿ. ಸೊ ಅದಕ್ಕೆ ನೀವು ಏನು ಹಾಗಾದ್ರೆ ಈ ಫ್ರೀ ಫ್ಲೈಟ್ ಟಿಕೆಟ್ನ ಅಜೆಂಡಾ ಅಂತ ನೋಡುವುದಾದ್ರೆ, ಈಗ Thailand ಇಂಟರ್ನ್ಯಾಷನಲ್ ಪ್ರವಾಸಿಗರು, ಇಂಟರ್ನ್ಯಾಷನಲ್ ಟೂರಿಸ್ಟ್ಗಳಿಗೆ ಎರಡು ಸಾವಿರದವರೆಗೂ ಕೂಡ, ಅಂದ್ರೆ ಎರಡು ಸಾವಿರ ಟಿಕೆಟ್ಗಳವರೆಗೂ ಫ್ಲೈಟ್ ಟಿಕೆಟ್ ಅನ್ನ ಫ್ರೀಯಾಗಿ ಕೊಡ್ತಾ ಇದೆ. ಅಂದ್ರೆ ತಮ್ಮ Thailand, ತಮ್ಮ ಒಂದು ದೇಶಕ್ಕೆ ಬರುವಂತಹ ಪ್ರವಾಸಿಗರಿಗೆ ಫ್ರೀ ಫ್ಲೈಟ್ ಟಿಕೆಟ್ ಅನ್ನ ಕೊಡೋದಕ್ಕೆ ಮುಂದಾಗಿದೆ. ಇದು ನೆಕ್ಸ್ಟ್ ಮಂತ್ ಇಂದ, ಅಂದ್ರೆ ಮುಂದಿನ ತಿಂಗಳಿಂದ ಅವರು ಸ್ಟಾರ್ಟ್ ಮಾಡ್ತಾರೆ ಈ ಒಂದು ಟಿಕೆಟ್ಸ್ ಅನ್ನ, ಫ್ರೀ ಟಿಕೆಟ್ಸ್ ಅನ್ನ ನೀಡೋದಕ್ಕೆ. ಸುಮಾರು ಎರಡು ಸಾವಿರ ಟೂರಿಸ್ಟ್ಗಳವರೆಗೆ ಟಿಕೆಟ್ ಅನ್ನ ನೀಡ್ತಾ ಇದ್ದಾರೆ. ಹಾಗಾದ್ರೆ ಸುಮ್ ಸುಮ್ನೆ ಯಾಕಪ್ಪ ಇವರು ಫ್ಲೈಟ್ ಟಿಕೆಟ್ ಅನ್ನ ಫ್ರೀಯಾಗಿ ಕೊಡ್ತಾರಾ? ಅದು ಸಾವಿರಾರು ರೂಪಾಯಿ ಇರುತ್ತೆ ಟಿಕೆಟ್ ಕಾಸ್ಟ್, ಇವ್ರಿಗೆ ಎಷ್ಟು ನಷ್ಟ ಆಗುತ್ತೆ, ಯಾಕೆ ಹಾಗಾದ್ರೆ ಫ್ಲೈಟ್ ಟಿಕೆಟ್ ಅನ್ನ ಫ್ರೀಯಾಗಿ ಕೊಡ್ತಿದ್ದಾರೆ ಅಂತ ನಾವ್ ಯೋಚನೆ ಮಾಡಿದ್ರೆ, ಅವರ ಒಂದು ಮೇನ್ ಅಜೆಂಡಾ ಏನು ಅಂತಂದ್ರೆ Tourism ನ ಬೂಸ್ಟ್ ಮಾಡುವಂತಹದ್ದು. ಎಸ್, ನೀವು ರೀಸೆಂಟ್ ಇಯರ್ಸ್ ಅಲ್ಲಿ ನೋಡ್ಬೋದು, ಕಾಂಬೋಡಿಯಾ Thailand ನಡುವೆ ಒಂದಷ್ಟು ಯುದ್ಧಗಳಾಗಿರುತ್ತೆ, ಆ ಒಂದು ಸನ್ನಿವೇಶಗಳಾಗಿರುತ್ತೆ. ಆಟೋಮೆಟಿಕಲಿ ಈ ರೀತಿಯಾದಂತಹ ಒಂದು ಯುದ್ಧ ಸನ್ನಿವೇಶ ಇದ್ದಂತಹ ಸಂದರ್ಭದಲ್ಲಿ Tourism ಸ್ವಲ್ಪ ಕುಸಿಯುತ್ತೆ. ಜೊತೆಗೆ ಈಗ Thailand ಕಂಪೇರ್ ಮಾಡಿದ್ರೆ ಅಕ್ಕಪಕ್ಕದ ದೇಶಗಳು, ಫಾರ್ ಎಕ್ಸಾಂಪಲ್ ವಿಯೆಟ್ನಾಂ ಇರಬಹುದು ಅಥವಾ ಟರ್ಕಿ, ಬೇರೆ ಬೇರೆ ದೇಶಗಳಿರ್ಬೋದು, ಅಲ್ಲೆಲ್ಲ ಏನಿದೆ Tourism ನ ಕಾಸ್ಟ್ ಸ್ವಲ್ಪ ಕಡಿಮೆ ಬೀಳುತ್ತೆ, ಬಜೆಟ್ ಫ್ರೆಂಡ್ಲಿ ಅನ್ಸುತ್ತೆ. ಅಂದ್ರೆ ಇಲ್ಲಿಗೆ ಕಂಪೇರ್ ಮಾಡಿದ್ರೆ ಈಗ Thailand ಅಲ್ಲಿ ಫಾರ್ ಎಕ್ಸಾಂಪಲ್ ಒಂದು ಲಕ್ಷ ಇದ್ರೆ ವಿಯೆಟ್ನಾಂ ಅಲ್ಲಿ ಐವತ್ತು ಸಾವಿರ ರೂಪಾಯಿ ಆಗಬಹುದು. ಸೊ ಈ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಬೇರೆ ಒಂದು ದೇಶಗಳನ್ನ Tourism ಗೆ ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ತಮ್ಮಲ್ಲಿನ ಒಂದು Tourism ನ ಬೂಸ್ಟ್ ಮಾಡಬೇಕು, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ತಮ್ಮ ಒಂದು Tourism ನ ಬೂಸ್ಟ್ ಮಾಡಿ ಮುಂದಿನ ದಿನಗಳಲ್ಲಿ ಅದರಿಂದ ತುಂಬಾ ಒಂದು ಇನ್ಕಮ್ ಅನ್ನ ಪಡಿಬೇಕು. ಪ್ಲಸ್ ಏನು ಒಂದು ಕುಸಿತಾ ಇದೆ ನಮ್ಮ Tourism, ಅದು ಒಂದು ಇನ್ನೊಂಚೂರು ಮೇಲ್ ಬರ್ಬೇಕು, ಇನ್ನೊಂಚೂರು ಬಲಗೊಳ್ಬೇಕು, ಅಂದ್ರೆ ಜನ ಜಾಸ್ತಿ ಬರೋದಕ್ಕೆ ಶುರು ಮಾಡ್ಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಈಗ Thailand ಈ ಒಂದು ಟ್ಯಾಕ್ಟಿಕ್ ಅನ್ನ ಯೂಸ್ ಮಾಡ್ತಿದೆ. ಅಂದ್ರೆ Thailand ಈ ತರ ಮೊದಲನೇ ದೇಶ ಅಲ್ಲ, ಈ ಹಿಂದೆ ಜಪಾನ್ ಕೂಡ ಇಂಟರ್ನ್ಯಾಷನಲ್ Tourism ಟೂರಿಸ್ಟ್ಗಳಿಗೆ ಫ್ರೀ ಟಿಕೆಟ್ಸ್ ಅನ್ನ ಕೊಟ್ಟಿರುತ್ತೆ. ಆ ಟೂರಿಸ್ಟ್ಗಳು ಆಟೋಮೆಟಿಕ್ ಆಗಿ ಅವರ ದೇಶಕ್ಕೆ ಹೋದಾಗ ಅಲ್ಲಿ ಅವರು ಕೊಳ್ಳುವಂತಹದಿರ್ಬೋದು ಅಥವಾ ಅವರು ಒಂದು ಖರೀದಿ ಮಾಡುವಂತಹದಿರ್ಬೋದು, ಅವ್ರು ಏನೋ ಒಂದು ಖರ್ಚು ಮಾಡ್ತಾರೆ, ಅದೆಲ್ಲ ಅಲ್ಲಿಗೆ ಇನ್ಕಮ್ ಆಗುತ್ತೆ. ಜಸ್ಟ್ ಒಂದು ಫ್ಲೈಟ್ ಟಿಕೆಟ್ ಅನ್ನ ಅವರು ಕೊಡೋದ್ರಿಂದ ಜಪಾನ್ ಹೇಗಿದೆ ಅನ್ನುವಂಥದ್ದು ಒಂದು ಮೌಟಾಕ್ ಹೋಗುತ್ತೆ, ಪ್ಲಸ್ ಅದ್ರ ಮೇಲೆ ಒಂದು ಒಳ್ಳೆ ರಿವ್ಯೂ ಹೋಗುತ್ತೆ, ಪ್ಲಸ್ ಈ ಒಂದು ಟ್ಯಾಕ್ಟಿಕ್ ಇಂದ ತುಂಬಾ ಜನ ಬರ್ತಾರೆ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಆ Thailand ಕೂಡ ಈ ಒಂದು ಟ್ರಿಕ್ ಅನ್ನ ಯೂಸ್ ಮಾಡೋದಕ್ಕೆ ಹೊರಟಿದೆ ಅಂತಲೇ ಹೇಳ್ಬೋದು. ಇನ್ನು Thailand ನಲ್ಲಿ ಮುಂದಿನ ತಿಂಗಳಿಂದ ಎರಡ್ ಸಾವಿರ ಟಿಕೆಟ್ಸ್ ಇಂಟರ್ನ್ಯಾಷನಲ್ ಟೂರಿಸ್ಟ್ಗಳಿಗೆ ಕೊಡುವಂತಹದ್ದು. ಮತ್ತೆ Thailand ನ ಇನ್ನೊಂದು ಮುಖ್ಯ ಉದ್ದೇಶ ಇಲ್ಲಿ ಏನಿದೆ ಅಂತಂದ್ರೆ, ಜಾಸ್ತಿ ಜನ Thailand ಹೋದಾಗ ಫೇಮಸ್ ಸಿಟಿಗಳಿಗೆ ಹೋಗ್ತಾರೆ, ಬ್ಯಾಂಕಾಕ್ ಇರ್ಬೋದು ಅಥವಾ ಇನ್ನೊಂದಷ್ಟು ಪ್ಲೇಸಸ್ ಏನು ಆಲ್ರೆಡಿ ಫೇಮಸ್ ಆಗಿರುವಂತಹ ಪ್ಲೇಸಸ್ಗಳಿಗೆ ಹೋಗ್ತಾರೆ. ಬಟ್ Thailand ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಒಂದು ದೇಶ. ಬೇರೆ ಬೇರೆ ಲೋಕಲ್ ಪ್ಲೇಸಸ್ ಕೂಡ ಇದಾವೆ, ಅದನ್ನ ಯಾರು ಕೂಡ ಎಕ್ಸ್ಪ್ಲೋರ್ ಮಾಡ್ತಾ ಇಲ್ಲ. ಸೊ ಡೊಮೆಸ್ಟಿಕ್ ಆಗಿ ಅಲ್ಲಿರುವಂತಹ ಒಂದಷ್ಟು ಪ್ಲೇಸಸ್ಗಳನ್ನ ಇವರು ಇದನ್ ಮಾಡ್ಲಿ, ಅಂದ್ರೆ ಅಲ್ಲಿರುವಂತಹ ಒಂದು ಪ್ಲೇಸಸ್ಗಳನ್ನ ಇವರು ಎಕ್ಸ್ಪ್ಲೋರ್ ಮಾಡಬೇಕು. ಜೊತೆಗೆ ಅಲ್ಲಿನ ಒಂದು ಲೋಕಲ್ಸ್ ಏನಿದ್ದಾರೆ ಅವರ ಒಂದು ಇನ್ಕಮ್ ಜಾಸ್ತಿ ಆಗ್ಬೇಕು, ಅವರಿಗೊಂದು ಹೆಲ್ಪ್ ಆಗ್ಬೇಕು ಅಂತಹ ಒಂದು ನಿಟ್ಟಿನಲ್ಲಿ ಈಗ ಡೊಮೆಸ್ಟಿಕ್ ಅಂದ್ರೆ ರೂರಲ್ ಏರಿಯಾಸ್ ಅಲ್ಲಿರುವಂತಹ ಒಂದಷ್ಟು ಟೂರಿಸ್ಟ್ ಪ್ಲೇಸ್ಗಳನ್ನು ಕೂಡ ಬೂಸ್ಟ್ ಮಾಡೋದಕ್ಕೆ ಈಗ ಅಲ್ಲಿನ ಗೌರ್ಮೆಂಟ್ ಚಿಂತನೆ ನಡೆಸ್ಬಿಟ್ಟು ಒಂದಷ್ಟು ಟೂರಿಸ್ಟ್ಗಳಿಗೆ ಫ್ರೀ ಟಿಕೆಟ್ಸ್ ಅನ್ನ ಕೊಡೋದಕ್ಕೆ ಮುಂದಾಗಿದೆ. ನೀವೇನಂತೀರಾ? ನಮ್ಮ ಇಂಡಿಯಾದಲ್ಲೂ ಕೂಡ ಡೆಫಿನೆಟ್ಲಿ ಈ ಒಂದು ಟ್ರಿಕ್ ಅನ್ನ ಬಳಸ್ ಯೂಸ್ ಮಾಡ್ಕೊಳ್ಳೇಬೇಕನ್ಸುತ್ತೆ ಅಲ್ವಾ? ಯಾಕಂತಂದ್ರೆ ನಮ್ಮ ಭಾರತದಲ್ಲೂ ಕೂಡ ತುಂಬಾ ಅದ್ಭುತವಾದಂತಹ ಒಂದಷ್ಟು ಪ್ಲೇಸಸ್ಗಳಿದೆ. ಇಂಡಿಯಾ ಈ ರೀತಿ ಫ್ರೀ ಟಿಕೆಟ್ಸ್ ಅನ್ನ ಕೊಡುವಂತಹ ಟ್ರಿಕ್ ಅನ್ನ ಏನಾದ್ರೂ ಯೂಸ್ ಮಾಡ್ಕೊಂಡಿದ್ದೆ ಆದಲ್ಲಿ ತುಂಬಾ ಜನ ತುಂಬಾ ಬೇರೆ ಬೇರೆ ಇಂಟರ್ನ್ಯಾಷನಲ್ ಕಂಟ್ರೀಸ್ ನಮ್ಮ ಒಂದು ದೇಶಕ್ಕೆ ಬರುತ್ತೆ, ನಮ್ಮ ಒಂದು ಕಲ್ಚರ್ ಗೊತ್ತಾಗುತ್ತೆ, ಪ್ಲಸ್ ನಮ್ಮ ಒಂದು ದೇಶದ ಬ್ಯೂಟಿ ಗೊತ್ತಾಗುತ್ತೆ. ಸೊ ಇದರಿಂದ ನಮ್ಮ ಒಂದು ವರ್ಚಸ್ಸು ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಪ್ಲಸ್ ನಮ್ಮ ಒಂದು ಲೋಕಲ್ಸ್ಗೆ ಇನ್ಕಮ್, ಆದಾಯ, ತುಂಬಾ ಆದಾಯದ ಒಂದು ಸೋರ್ಸ್ ಏನಿದೆ ಅದು ಇನ್ನಷ್ಟು ಯೂಸ್ ಆಗುತ್ತೆ ಅಂತ ಅನ್ಸುತ್ತೆ ಅಲ್ವಾ?
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.